ಹೌದು ಸ್ನೇಹಿತರೆ, ಇಲ್ಲಿ ಶವಗಳನ್ನು ಜೀವಂತ ಮಾಡುವಂಥ ಸಸ್ಯ ಸಿಕ್ಕಿದೆ ನೋಡಿ. ಇದರ ಚಮತ್ಕಾರದ ಬಗ್ಗೆ ತಿಳಿದರೆ ನೀವು ಖಂಡಿತವಾಗಿ ಅಚ್ಚರಿ ಪಡ್ತೀರಾ. ಇದಕ್ಕೆ ನೀವು ನಮಸ್ಕಾರ ಕೂಡ ಮಾಡ್ತೀರಾ. ಹೌದು, ಯಾರ ಶರೀರ ಶವದ ರೀತಿ ಆಗಿರುತ್ತದೆಯೋ, ಅಂದರೆ ಅವರಿಗೆ ನಡೆದಾಡಲು ತಿರುಗಾಡಲು ಸಹ ಆಗ್ತಾ ಇರೋದಿಲ್ಲ, ಪೂರ್ತಿಯಾಗಿ ಬೆಡ್ ಮೇಲೆ ರೆಸ್ಟ್ ಮಾಡ್ತಾನೆ ಇರ್ತಾರೆ. ಅಂಥವರಿಗೆ ಇದು ಮರಳಿ ಜೀವವನ್ನು ನೀಡುವಂಥ ಶಕ್ತಿಯನ್ನು ಹೊಂದಿದೆ. ಇಂದಿನ ಈ ವಿಡಿಯೋವನ್ನು ನೀವು ಪೂರ್ತಿಯಾಗಿ ಗಮನವಿಟ್ಟು ನೋಡಿರಿ. ಈ ಸಸ್ಯವನ್ನು ನೀವು ನಮ್ಮ ವಿಡಿಯೋ ಮೂಲಕ ನೀವು ನೋಡಬಹುದು. ಈ ಸಸ್ಯವಂತೂ ತುಂಬ ಸುಲಭವಾಗಿ ನಿಮಗೆ ಎಲ್ಲ ಪ್ರದೇಶಗಳಲ್ಲಿ ಸಿಗುತ್ತದೆ. ಅಂದರೆ ಹಳ್ಳಿ ಆಗಲಿ ಸಿಟಿಯಲ್ಲೂ ಸಹ ಸುಲಭವಾಗಿ ಸಿಗುತ್ತದೆ. ಹೆಚ್ಚಾಗಿ ಜನರು ಇದನ್ನು ಪಲ್ಯ ಮಾಡುವ ರೂಪದಲ್ಲಿ ಬಳಸ್ತಾರೆ. ಇದು ನಾವು ನಿಮಗೆ ಇದರ ದಿವ್ಯ ಮತ್ತು ಚಮತ್ಕಾರಿಕ ಪ್ರಯೋಗ ಹಾಗೂ ಉಪಾಯವನ್ನು ತಿಳಿಸ್ಕೊಡ್ತೀವಿ. ಒಂದು ವೇಳೆ ಇಂದಿನ ಈ ವಿಡಿಯೋವನ್ನು ನೀವೇನಾದರೂ ಮಿಸ್ ಮಾಡಿಕೊಂಡ್ರೆ ಇಡೀ ಜೀವನ ಅನುಭವಿಸ್ಬೇಕಾಗುತ್ತೆ. ಇದರಿಂದ ಸಿಗುವಂಥ ಸಿದ್ಧಿಯ ಬಗ್ಗೆ ನಿಮಗೆ ಗೊತ್ತಾಗೋದೇ ಇಲ್ಲ. ಇದರಿಂದ ಸಿಗುವಂಥ ಅದ್ಭುತವಾದ ಲಾಭಗಳ ಬಗ್ಗೆ ಗೊತ್ತೇ ಆಗೋದಿಲ್ಲ. ನಮ್ಮ ಆಯುರ್ವೇದದಲ್ಲಿ ಇದನ್ನು ಅಮೃತ ಅಂತಾರೆ. ಇದು ಶವವನ್ನು ಯಾವ ರೀತಿಯಾಗಿ ಬದುಕಿಸುತ್ತದೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿ ಶವದ ಅರ್ಥ, ಒಂದು ವೇಳೆ ನಿಮ್ಮ ಶರೀರದಲ್ಲಿ ಶಕ್ತಿ ಇಲ್ಲ ಅಂದರೆ ಶರೀರದ ತುಂಬ ಪೂರ್ತಿಯಾಗಿ ಚಲನವಲನಗಳು ಏನೂ ಸಹ ಇರೋದಿಲ್ಲ. ಇದು ಶರೀರದಲ್ಲಿ ಚಲನವಲನಗಳ ಜೊತೆಗೆ ಶಕ್ತಿಯನ್ನು ನೀಡುವಂಥ ಕಾರ್ಯವನ್ನು ಮಾಡುತ್ತದೆ. ಇದು ಪೂರ್ತಿಯಾಗಿ ನಿಮ್ಮ ಶರೀರವನ್ನು ಕಾಯಕಲ್ಪ ಮಾಡುತ್ತದೆ. ವಿಡಿಯೋವನ್ನು ಗಮನವಿಟ್ಟು ಕೇಳಿದ್ರೆ ನೋಡಿದ್ರೆ ಮಾತ್ರ ಈ ಸಂಪೂರ್ಣ ಮಾಹಿತಿ ನಿಮಗೆ ಅರ್ಥ ಆಗುತ್ತದೆ, ಜೊತೆಗೆ ಲಾಭ ಕೂಡ ಸಿಗುತ್ತದೆ. ಇದರ ಬಗ್ಗೆ ನಾವು ಚಮತ್ಕಾರಿಕ ಪ್ರಯೋಗದ ಬಗ್ಗೆನೂ ತಿಳಿಸ್ಕೊಡ್ತೀವಿ. ಇದರ ಹೆಸರನ್ನು ಕೂಡ ತಿಳಿಸ್ತೀವಿ. ಇದನ್ನು ಯಾವ ಯಾವ ರೀತಿಯ ಹೆಸರಿನಿಂದ ಕರೆಯುತ್ತಾರೆ ಅನ್ನೋದು ಕೂಡ ನಿಮಗೆ ತಿಳಿಸ್ತೀವಿ. ಈ ಎಲ್ಲ ಮಾಹಿತಿಯನ್ನು ನಾವು ನಿಮಗೆ ವಿಸ್ತಾರವಾಗಿಯೇ ತಿಳಿಸ್ಕೊಡ್ತೀವಿ. ಹಾಗಾಗಿ ವಿಡಿಯೋವನ್ನು ಗಮನವಿಟ್ಟು ನೋಡಿರಿ. ಪ್ರಾಚೀನ ಗ್ರಂಥಗಳಲ್ಲಾಗಲಿ ವೇದ ಪುರಾಣಗಳಲ್ಲಿ ಈ ಸಸ್ಯದ ಬಗ್ಗೆ ಹೇಳಿದ ವಿಷಯ ಏನಿದೆ ಅಂದರೆ, ಅದು ಈ ಸಸ್ಯದ ಸೇವನೆಯಿಂದ ಮನುಷ್ಯನ ಶರೀರ ಕಾಯಕಲ್ಪ ಆಗುತ್ತದೆ ಅಂತ ತಿಳಿಸಿದ್ದಾರೆ. ಹೌದು ಸ್ನೇಹಿತರೆ, ಇದು ವೃದ್ಧ ಶರೀರವನ್ನು ಸಹ ಯುವಕನ ಶರೀರದ ರೀತಿ ಮಾಡುತ್ತದೆ. ಋಷಿಮುನಿಗಳಾಗಲಿ ದೇವನ ದೇವತೆಗಳಾಗಲಿ ಈ ಸಸ್ಯದ ರಸದ ಸೇವನೆಯನ್ನು ತಮ್ಮ ಶಕ್ತಿಯನ್ನು ವೃದ್ಧಿಸಲು, ತಮ್ಮ ಆಯಸ್ಸನ್ನು ವೃದ್ಧಿ ಮಾಡಲು ಸೇವಿಸ್ತಾ ಇದ್ರು. ಇಲ್ಲಿ ಈ ರೀತಿಯೂ ಒಂದು ಮಾಹಿತಿ ಇದೆ. ಇಂದಿಗೂ ಸಹ ಹಿಮಾಲಯದ ಪರ್ವತದಲ್ಲಿ ಚಿರ ಆಯಸ್ಸನ್ನು ಪಡೆದುಕೊಳ್ಳಲು, ಶಕ್ತಿ ಬಲವನ್ನು ಪಡೆದುಕೊಳ್ಳಲು, ಸಮೃದ್ಧಿಯನ್ನು ಪಡೆದುಕೊಳ್ಳಲು ಇಂದಿಗೂ ಸಹ ಹಿಮಾಲಯದಲ್ಲಿರುವಂಥ ಸಂತ ಮಹಾತ್ಮರು ಇದರ ಪ್ರಯೋಗವನ್ನು ಮಾಡ್ತಾರೆ. ಚರಕ ಸಂಹಿತಾ ಪುಸ್ತಕದಲ್ಲಿ ಇದರ ಬಗ್ಗೆ ನಮಗೆ ಹಲವಾರು ಉಲ್ಲೇಖಗಳು ಓದಲು ನೋಡಲು ಸಿಗುತ್ತವೆ. ಹಾಗಾದರೆ ಬನ್ನಿ, ಈ ಸಸ್ಯದ ಹೆಸರು ಏನು ಅಂತ ತಿಳಿದುಕೊಳ್ಳೋಣ. ಈ ಸಸ್ಯದ ಹೆಸರು ಬ್ರಾಹ್ಮಿಯಾಗಿದೆ. ಗಮನವಿಟ್ಟು ಕೇಳಿರಿ. ಈ ಸಸ್ಯದ ಹೆಸರು ಬ್ರಾಹ್ಮಿ.
ಸ್ನೇಹಿತರೆ, ನಿಮ್ಮಲ್ಲಿ ಇದಕ್ಕೆ ಯಾವ ಹೆಸರು ಇದೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ಬರೆದು ತಿಳಿಸಿ. ಯಾಕಂದರೆ ಬೇರೆಯವರು ನಿಮ್ಮ ಕಾಮೆಂಟನ್ನು ಓದಲು ಬಂದಾಗ ಅವರಿಗೆ ನಿಮ್ಮ ಮೂಲಕ ಸಹಾಯ ಕೂಡ ಆಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದರ ಹೆಸರು ಬ್ರಾಹ್ಮಿ ಅಂತ ಯಾಕೆ ಬಂದಿದೆ ಅಂತ ತಿಳಿದುಕೊಳ್ಳೋಣ. ಇಲ್ಲಿ ಸೃಷ್ಟಿಕರ್ತನಾದ ಬ್ರಹ್ಮದೇವರ ಹೆಸರು ಈ ಸಸ್ಯಕ್ಕೆ ಬಂದಿದೆ. ಈ ಸಸ್ಯದಲ್ಲಿ ಭಗವಂತನಾದ ಬ್ರಹ್ಮದೇವರ ಗುಣಗಳು ಸಹ ಇವೆ. ಕೇವಲ ಹೆಸರು ಅಷ್ಟೇ ಅಲ್ಲ, ಇದರಲ್ಲಿ ಯಾವ ರೀತಿಯ ಗುಣಗಳು ಅಡಗಿವೆ ಅಂದರೆ, ಒಂದು ಮಾಹಿತಿಯ ಅನುಸಾರವಾಗಿ ಸಾವಿರಾರು ವರ್ಷಗಳಿಂದಲೇ ನಮ್ಮ ಆಯುರ್ವೇದದಲ್ಲಿ ಈ ಸಸ್ಯದ ಬಳಕೆಯಾಗುತ್ತಾ ಬಂದಿದೆ. ಗಿಡಮೂಲಿಕೆಯ ರೂಪದಲ್ಲಂತೂ ಈ ಸಸ್ಯದ ಹೂಗಳ ಬಳಕೆ ಹೆಚ್ಚಾಗಿ ನಡೆಯುತ್ತದೆ. ಇದು ತಲೆಗೋಸ್ಕರ ತುಂಬಾ ಉಪಯೋಗಕಾರಿಯೂ ಆಗಿದೆ. ಈ ಒಂದು ಕಾರಣದಿಂದಾಗಿ ಇದನ್ನು ಬ್ರೈನ್ ಬೂಸ್ಟರ್ ಅಂತಲೂ ಕರೆಯುತ್ತಾರೆ. ಇಂದಿಗೂ ಸಹ ಮೆದುಳಿನ ಶಕ್ತಿಯನ್ನು ಹೆಚ್ಚಿಗೆ ಮಾಡಲು ಇದರ ಬಳಕೆ ನಡೆಯುತ್ತದೆ. ಮಾರ್ಕೆಟ್ನಲ್ಲಿ ಬರುವಂಥ ಟಾನಿಕ್ಗಳಲ್ಲೂ ಕೂಡ ಇದರ ಬಳಕೆ ಇರುತ್ತದೆ ಅಥವಾ ಇದರ ಪೌಡರ್ ಬಳಕೆ ಆಗುತ್ತೆ. ವಿಡಿಯೋವನ್ನು ತುಂಬ ಗಮನವಿಟ್ಟು ಕೇಳಿರಿ. ಇನ್ನು ನಾನು ನಿಮಗೆ ಇದರ ಆಯುರ್ವೇದಿಕ ಮತ್ತು ಧಾರ್ಮಿಕ ಪ್ರಯೋಗದ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಮಿಸ್ ಮಾಡ್ಕೊಳ್ಬೇಡಿ, ಯಾಕಂದರೆ ಅರ್ಧಂಬರ್ಧ ನೋಡಿದ್ರೆ ಅಪೂರ್ಣವಾದ ಮಾಹಿತಿಯು ತುಂಬ ಖತರ್ನಾಕ್ ಆಗಿರತ್ತೆ. ಯಾಕಂದರೆ ಇಂಥ ಮಾಹಿತಿ ಲಕ್ಷಾಂತರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರೂ ಕೂಡ ಬೇರೆಯವರು ನಿಮಗೆ ಹೇಳೋದಿಲ್ಲ. ನಮ್ಮ ಚಾನಲ್ನ ಉದ್ದೇಶ ಜನಹಿತ ಜನಕಲ್ಯಾಣ ಆಗಿದೆ. ಯಾವ ಪ್ರಾಚೀನ ಕಾಲದ ಮಾಹಿತಿಯು ಇಂದು ಅಳಿದು ಹೋಗುತ್ತಿವೆಯೋ ಅಂಥ ಮಾಹಿತಿಗಳನ್ನು ನಾವು ಪುಸ್ತಕಗಳ ಮೂಲಕ ಜನಸಾಮಾನ್ಯರಿಗೆ ತಲುಪಿಸುವ ಕಾರ್ಯವನ್ನು ನಾವು ಮಾಡುತ್ತಿದ್ದೇವೆ. ಒಂದು ವೇಳೆ ನೀವು ಸಹ ನಿಜವಾದ ಭಾರತೀಯರಾಗಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಆಯುರ್ವೇದ ಅಂತ ಬರೆಯಿರಿ. ಯಾಕಂದರೆ ಆಯುರ್ವೇದವು ನಮ್ಮ ಭಾರತದ ಒಂದು ಯಾವ ರೀತಿಯ ಚಿಕಿತ್ಸೆ ಆಗಿದೆ ಅಂದರೆ, ಇದು ತುಂಬಾ ಪ್ರಾಚೀನ ಕಾಲದ ಮತ್ತು ತುಂಬಾ ಶಕ್ತಿಶಾಲಿಯಾಗಿದ್ದು ಇದು ಅತಿ ಉತ್ತಮವೂ ಆಗಿದೆ. ನೀವು ಸಹ ನೋಡಿರ್ತೀರ, ಪ್ರಾಚೀನ ಕಾಲದಲ್ಲಂತೂ ಯಾವುದೇ ಪ್ರಕಾರದ ಹಾಸ್ಪಿಟಲ್ಗಳು ಇರಲಿಲ್ಲ. ಕೇವಲ ಗಿಡಮೂಲಿಕೆಗಳ ಸಹಾಯದ ಮೂಲಕ ಎಲ್ಲ ರೀತಿಯ ಕಾಯಿಲೆಗಳನ್ನು, ರೋಗಗಳನ್ನು ದೂರ ಮಾಡ್ತಾಯಿದ್ರು. ಈಗಂತೂ ಜನರು ಹಣವನ್ನು ಗಳಿಸುವ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಆಯುರ್ವೇದದ ಸರಿಯಾದ ಮಾಹಿತಿ ಯಾರಿಗೂ ಇಲ್ಲದ ಕಾರಣ ಎಲ್ಲರೂ ಮೆಡಿಸಿನ್ಗಳನ್ನು, ಮಾತ್ರೆಗಳನ್ನು ಬೆನ್ನಟ್ಟಿ ತಮ್ಮ ಆರೋಗ್ಯವನ್ನು ಇನ್ನಷ್ಟು ಹಾಳು ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಹಾಗಾದರೆ ತಡೆ ಯಾಕೆ? ಬ್ರಾಹ್ಮಿ ಸಸ್ಯದ ವಿಶೇಷವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ ಬನ್ನಿ. ಸ್ನೇಹಿತರೆ, ಇಂದಿನ ಈ ವಿಡಿಯೋವನ್ನು ನೀವೇನಾದರೂ ಮಿಸ್ ಮಾಡಿದ್ರೆ ಇಡೀ ಜೀವನ ಅನುಭವಿಸಬೇಕಾಗುತ್ತೆ. ಇದರ ಆಯುರ್ವೇದಿಕ ವಿಧಿಯನ್ನು ನೀವು ಲಕ್ಷಾಂತರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರೂ ಕೂಡ ಯಾರೂ ಸಹ ಹೇಳೋದಿಲ್ಲ. ಇಲ್ಲಿಯ ತನಕ ವಿಡಿಯೋವನ್ನು ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ನಮ್ಮ ಚಾನಲ್ಗೂ ಕೂಡ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಸ್ನೇಹಿತರೆ, ಈ ಬ್ರಾಹ್ಮಿ ಸಸ್ಯಕ್ಕೆ ಅನೇಕ ಪ್ರಕಾರದ ಹೆಸರುಗಳು ಸಹ ಇವೆ. ಹಲವಾರು ಸ್ಥಳಗಳಲ್ಲಿ ಇದನ್ನು ಸೋಮವಳ್ಳಿ ಹೆಸರಿನಿಂದಲೂ ಕರೆಯುತ್ತಾರೆ. ಗಮನವಿಟ್ಟು ಕೇಳಿರಿ. ಇದರ ಸಂಸ್ಕೃತಿಯ ಹೆಸರು ಬ್ರಾಹ್ಮಿ ಆಗಿದೆ. ಕೆಲವರು ಇದಕ್ಕೆ ಗೌಳಿ ಪಲ್ಯ ಅಂತಲೂ ಕರೆಯುತ್ತಾರೆ. ನಿಮ್ಮಲ್ಲಿ ಇದಕ್ಕೆ ಯಾವ ಹೆಸರಿದೆ ಅನ್ನೋದನ್ನು ಖಂಡಿತವಾಗಿ ದಯವಿಟ್ಟು ಕಾಮೆಂಟ್ನಲ್ಲಿ ಬರೆದು ತಿಳಿಸಿರಿ. ಇದರಿಂದ ಬೇರೆಯವ್ರಿಗೂ ಸಹಾಯ ಆಗುತ್ತೆ. ಯಾಕಂದರೆ ನಿಮ್ಮಲ್ಲಿ ತುಂಬ ಜನ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ಗಳನ್ನು ಓದುತ್ತಾ ಇರ್ತಾರೆ.
ಇದರ ವನಸ್ಪತಿ ಹೆಸರು ಬಾಕೋಪ ಮತ್ತು ಮುನಿಯರಿ ಆಗಿದೆ. ಇಲ್ಲಿ ಇದರ ಕುಲವು ಪ್ಲಾಂಟೇಜೆನ್ಸಿ ಅನ್ನೋ ಕುಲ ಆಗಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಯಾವ ಯಾವ ರೋಗಗಳಲ್ಲಿ ಇದರ ಯಾವ ಯಾವ ಭಾಗಗಳು ಉಪಯೋಗಕ್ಕೆ ಬರುತ್ತವೆ ಅಂತ ತಿಳಿದುಕೊಳ್ಳೋಣ. ಜೊತೆಗೆ ಇದರ ಧಾರ್ಮಿಕ ಮಹತ್ವವನ್ನು ವಿಸ್ತಾರವಾಗಿ ತಿಳಿಸ್ಕೊಡ್ತೀವಿ. ಈ ವಿಡಿಯೋದಲ್ಲಿ ನಾವು ನಿಮಗೆ ಈ ಸಸ್ಯದ ಮೂಲಕ ಭೂತ, ಭವಿಷ್ಯ, ವರ್ತಮಾನವನ್ನು ತಿಳಿಯುವುದು ಹೇಗೆ ಅಂತ ವಿಡಿಯೋದ ಮಧ್ಯಭಾಗದಲ್ಲಿಯೇ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಇಲ್ಲಿ ನಾವು ಒಬ್ಬ ಸಂತ ಮಹಾತ್ಮರನ್ನು ಭೇಟಿಯಾಗಿದ್ವಿ. ಆ ಸಂತ ಮಹಾತ್ಮರು ವೈದ್ಯರಾಗಿದ್ದರು. ಅವರು ರೋಗಿಯ ಮುಖವನ್ನು ನೋಡುತ್ತಾ ಅವರಲ್ಲಿ ಯಾವ ರೋಗ ಇದೆ ಅಂತಲೂ ಖಂಡಿತವಾಗಿ ಹೇಳ್ತಾರೆ. ಇಷ್ಟು ದಿನಗಳಿಂದ ನಿಮ್ಮಲ್ಲಿ ಈ ರೋಗ ಇದ್ದು, ನಿಮ್ಮ ಮನೆಯಲ್ಲಿ ಈ ಪ್ರಕಾರದ ರೋಗಿಗಳು ಇದ್ದಾರೆ, ನಿಮ್ಮಲ್ಲಿ ಈ ಗ್ರಹ ನಕ್ಷತ್ರಗಳ ತೊಂದರೆ ಇದೆ, ಇಂಥ ಎಲ್ಲ ವಿಷಯಗಳನ್ನು ಅವರು ಕೇವಲ ಮುಖ ನೋಡಿದರೂ ಕೂಡ ಹೇಳ್ತಾರೆ. ಇಲ್ಲಿ ಅವರಲ್ಲಿ ನಾವು ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ವಿ. ಇಂಥ ಎಲ್ಲ ವಿಷಯಗಳನ್ನು ನೀವು ಯಾವ ರೀತಿಯಾಗಿ ಹೇಳ್ತೀರಾ ಅಂತ ಅವರಲ್ಲಿ ನಾವು ಪ್ರಶ್ನೆ ಮಾಡಿದ್ವಿ. ಇಲ್ಲಿ ಅವರಿಂದ ಬಂದ ಉತ್ತರ ಏನಾಗಿತ್ತಂದರೆ, ಇವರು 6 ತಿಂಗಳು ನಿರಂತರವಾಗಿ ಬ್ರಾಹ್ಮಿ ಹೆಸರಿನ ಸಸ್ಯದ ಚೂರ್ಣದ ಪ್ರಯೋಗ ಮಾಡಿದ್ರು. ಅವರ ಮಾತಿನ ಅನುಸಾರವಾಗಿ ಹಾಲಿನಲ್ಲಿ ನಿರಂತರವಾಗಿ 1 ಚಮಚ ಈ ಸಸ್ಯದ ಪೌಡರ್ನ ಹಾಕಿಕೊಂಡು ಪ್ರತಿದಿನ ಅದರ ಬಳಕೆಯನ್ನು ಮಾಡುತ್ತಾ ಹೋದರೆ ವ್ಯಕ್ತಿಗೆ ಭೂತ, ಭವಿಷ್ಯ ಮತ್ತು ವರ್ತಮಾನವನ್ನು ನೋಡುವಂಥ ಸಿದ್ಧಿಗಳು ಸಿಗುತ್ತವೆ. ಹೇಗೆ ಸಿದ್ಧಿಗಳು ಸಿಗುತ್ತವೆ ಅನ್ನೋದನ್ನು ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀವಿ. ಇಲ್ಲಿ ಮೊದಲಿಗೆ ಇದರ ಆಯುರ್ವೇದಿಕ ಪ್ರಯೋಗದ ಬಗ್ಗೆ ತಿಳಿಸ್ತೀವಿ, ಕೇಳಿ. ವಿಡಿಯೋವನ್ನು ನಿರಂತರವಾಗಿ ನೋಡ್ತಾ ಇರಿ. ಇದರ ಬಗ್ಗೆ ನೀವು ತಿಳಿದರೆ ಖಂಡಿತವಾಗಿ ಅಚ್ಚರಿ ಪಡ್ತೀರಾ. ಎಲ್ಲಕ್ಕಿಂತ ಮೊದಲು ಇದು ಹೃದಯದ ಕಾಯಿಲೆ ದೂರ ಮಾಡುತ್ತೆ. ಬ್ರಾಹ್ಮಿ ಸಸ್ಯವನ್ನು ಹೃದಯಕ್ಕೆ ಅತ್ಯಂತ ಉತ್ತಮ ಅಂತ ತಿಳಿಯಲಾಗಿದೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಗುಣಗಳಿದ್ದು ಆ್ಯಂಟಿ ಇನ್ಫ್ಲಮೇಟರಿ ಗುಣಗಳು ಇದರಲ್ಲಿ ಇವೆ. ಇವು ಕೆಲವು ಯಾವ ರೀತಿಯ ತತ್ವಗಳು ಆಗಿವೆ ಅಂದರೆ, ಇದು ಹೃದಯ ರೋಗಗಳನ್ನು ದೂರ ಮಾಡುವ ಕಾರ್ಯವನ್ನು ಮಾಡುತ್ತದೆ. ಇಲ್ಲಿ ಯಾರಿಗೆಲ್ಲ ಹೃದಯ ಸಮಸ್ಯೆ ಇರುತ್ತವೆಯೋ ಅವರು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಆಯುರ್ವೇದದ ಔಷಧಿಗಳು ನಿಧಾನವಾಗಿ ಕಾರ್ಯವನ್ನು ಮಾಡುತ್ತವೆ, ಆದರೆ ಇವು ಬೇರಿನಿಂದ ಕಿತ್ತು ದೂರ ಮಾಡುವಂಥ ಕಾರ್ಯವನ್ನೇ ಮಾಡುತ್ತವೆ. ಇಲ್ಲಿ ಹೃದಯ ಸಮಸ್ಯೆ ಇದ್ದರೆ ನೀವು ಏನೇ ಮಾತ್ರೆಗಳನ್ನು ತೆಗೆದುಕೊಳ್ತಾ ಇದ್ದರೆ ಅವುಗಳ ಜೊತೆಗೆ ಇದರ ಪ್ರಯೋಗವನ್ನು ತಿಳಿದುಕೊಂಡು ಮಾಡಬಹುದು. ಈ ಬ್ರಾಹ್ಮಿ ಚೂರ್ಣವನ್ನು ನೀವು ಅರ್ಧ ಚಮಚೆಯಿಂದ ಶುರು ಮಾಡ್ಕೊಳ್ಬೇಕು. ನಂತರ 1 ಸ್ಪೂನ್ ತನಕ ನೀವು ಪ್ರಯೋಗ ಮಾಡಬಹುದು. ಮೊದಲ ದಿನ ನೀವು ಅರ್ಧ ಸ್ಪೂನ್ನ ಪ್ರಯೋಗ ಮಾಡಬೇಕು. ಈ ರೀತಿ ಅರ್ಧ ಚಮಚೆ 1 ವಾರದ ತನಕ ಬಿಸಿ ನೀರಿನಲ್ಲಿ ಅದರ ಪೌಡರ್ ಹಾಕಿ ಕುಡಿಯಬೇಕು. ನಿಧಾನವಾಗಿ ಇದರ ಪ್ರಮಾಣವನ್ನು ಹೆಚ್ಚಿಗೆ ಮಾಡಬೇಕು. 15 ದಿನಗಳ ತನಕ ಹೋಗಿ ನಂತರ 1 ಚಮಚೆಯಷ್ಟು ಇದರ ಪ್ರಯೋಗವನ್ನು ಮಾಡಬಹುದು. ಇಲ್ಲಿ ಯಾವುದೇ ರೀತಿಯ ಹಾರ್ಟ್ ಅಟ್ಯಾಕ್ನಂಥ ಹೃದಯ ಕಾಯಿಲೆಗಳು, ಸಮಸ್ಯೆಗಳು ದೂರ ಆಗುತ್ತವೆ. ಇದರ ನಂತರ ಇದರ ಒಂದು ಅದ್ಭುತವಾದ ಆಯುರ್ವೇದಿಕ ಪ್ರಯೋಗದ ಬಗ್ಗೆ ತಿಳಿಸ್ತೀವಿ, ಕೇಳಿ. ಇದು ಸಕ್ಕರೆ ಕಾಯಿಲೆಯನ್ನು ದೂರ ಮಾಡುವಂಥ ಕೆಲಸವನ್ನು ಸಹ ಮಾಡುತ್ತದೆ.
ನೋಡಿ, ಟೈಪ್ 1 ಆಗಲಿ ಟೈಪ್ 2 ಆಗಲಿ ಈ ರೀತಿಯ ಡಯಾಬಿಟಿಸ್ ಪೇಷಂಟ್ಗಳಿಗಾಗಿ ಈ ಸಸ್ಯ ಅತ್ಯಂತ ಉತ್ತಮ ಅಂತ ಹೇಳ್ಬೋದು. ಇದರಲ್ಲಿ ಕೆಲವು ಯಾವ ರೀತಿಯ ಗುಣ ಇವೆ ಅಂದರೆ, ಇವು ಡಯಾಬಿಟಿಸನ್ನು ಕಂಟ್ರೋಲ್ ಮಾಡುವ ಕಾರ್ಯವನ್ನು ಮಾಡುತ್ತವೆ. ರಕ್ತದಲ್ಲಿರುವಂಥ ಇನ್ಸುಲಿನ್ ಪ್ರಮಾಣವನ್ನು ಇದು ಕಂಟ್ರೋಲ್ ಮಾಡುತ್ತೆ. ಹೇಗೆ ಮಾಡುತ್ತಂದರೆ, ಯಾರು ಹಲವಾರು ವರ್ಷಗಳಿಂದ ಸಕ್ಕರೆ ಕಾಯಿಲೆಯಲ್ಲಿ ಬಳಲ್ತಾ ಇರ್ತಾರೋ ಇಂಥ ಜನರು ಏನು ಮಾಡಬೇಕಂದ್ರೆ, ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ಅರ್ಧ ಚಮಚ ಇದರ ಪೌಡರನ್ನು ತೆಗೆದುಕೊಂಡು ಪ್ರತಿದಿನ 2ರಿಂದ 3 ತಿಂಗಳವರೆಗೆ ಸೇವನೆ ಮಾಡಿದ್ರೆ ಈಗ ನೀವು ನಿಮ್ಮ ರಕ್ತದಲ್ಲಿರುವಂಥ ಇನ್ಸುಲಿನ್ ಪ್ರಮಾಣವನ್ನು ಚೆಕ್ ಮಾಡಿ ಇಟ್ಕೊಳ್ಳಿ. ನಂತರ ಇದರ ಸೇವನೆ ಶುರು ಮಾಡಿರಿ. 3 ತಿಂಗಳಾದ ನಂತರ ಮತ್ತೆ ಪರೀಕ್ಷೆ ಮಾಡಿ ನೋಡಿ. ಇಲ್ಲಿ ನಿಮ್ಮ ಸಕ್ಕರೆ ಕಾಯಿಲೆ ನಾರ್ಮಲ್ ಆಗಿರೋದನ್ನು ನೀವೇ ನೋಡ್ತೀರಾ. ಅಂದರೆ ನಿಧಾನವಾಗಿ ಇದು ಕಂಟ್ರೋಲ್ ಮಾಡುತ್ತೆ. ಅಂದರೆ ಸಕ್ಕರೆ ಕಾಯಿಲೆಯನ್ನು ಇದು ಬೇರು ಸಮೇತವಾಗಿ ಕಿತ್ತು ದೂರ ಮಾಡುತ್ತೆ. ಇಲ್ಲಿ ನಾವು ನಿಮಗೆ ಈ ಮಾಹಿತಿಯನ್ನು ಸುಮ್ಮನೆ ಹೇಳ್ತಾ ಇಲ್ಲ, ಯಾಕಂದರೆ ನಾವು ಕೂಡ ಹಲವಾರು ವೈದ್ಯರೊಂದಿಗೆ ಚರ್ಚೆ ಕೂಡ ಮಾಡಿರ್ತೀವಿ. ನಾವು ಕೂಡ ಆಯುರ್ವೇದಿಕ ಔಷಧಿಗಳನ್ನು ಕೊಡ್ತೀವಿ. ಹಾಗಾಗಿ ನಮಗೆ ಎಲ್ಲ ಒಳ್ಳೆಯ ಆಯುರ್ವೇದಿಕ ವೈದ್ಯರು ಕೂಡ ಒಳ್ಳೆಯ ಸಲಹೆಗಳನ್ನು ಕೂಡ ಕೊಡ್ತಾರೆ. ಹಾಗಾಗಿ ಜನ ಕಲ್ಯಾಣಕ್ಕೋಸ್ಕರ ಈ ಮಾಹಿತಿಯನ್ನು ನಾವು ನಮ್ಮ ಚಾನಲ್ ಮೂಲಕ ನಿಮಗೆ ಕಲಿಸಿಕೊಡ್ತಾನೆ ಇರ್ತೀವಿ. ನಿಧಾನವಾಗಿ ಇದರ ಪ್ರಯೋಗವನ್ನು ಮಾಡುತ್ತಾ ನೀವು 3 ತಿಂಗಳ ತನಕ ಸೇವನೆ ಮಾಡಿ. ಒಂದು ವೇಳೆ ಸಕ್ಕರೆ ಕಾಯಿಲೆ ಕಂಟ್ರೋಲ್ ಬರಲಿಲ್ಲ ಅಂದರೆ ಇದರ ಅವಧಿ ಇನ್ನಷ್ಟು 2 ತಿಂಗಳು ಹೆಚ್ಚಿಗೆ ಮಾಡಿರಿ. 5 ತಿಂಗಳು ಈ ರೀತಿ ಮಾಡಿರಿ. ಇದೇನು ದುಬಾರಿಯಾಗಿರುವಂಥ ಔಷಧಿಯೂ ಅಲ್ಲ. ಮಾರ್ಕೆಟ್ನಲ್ಲೂ ಕೂಡ ತುಂಬ ಕಡಿಮೆ ದರದಲ್ಲಿಯೂ ಸಿಗುತ್ತದೆ, ನಮ್ಮ ಬಳಿಯೂ ಸಿಗುತ್ತದೆ. ಆಂಗ್ಲರ ಔಷಧಿಗಳಿಗಿಂತ ಇದು ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತದೆ. ಇಲ್ಲಿ ಆಯುರ್ವೇದಿಕ ಔಷಧಿಗಳು ನಿಮಗೆ ಲಾಭವನ್ನು ಕೊಡಲಿಲ್ಲ ಅಂದರೂ ಕೂಡ ನಷ್ಟ ಅಂತೂ ಮಾಡೋದಿಲ್ಲ. ಕಣ್ಣು ಮುಚ್ಚಿ ಇವುಗಳನ್ನು ನಂಬಿ ನೀವು ತಗೊಳ್ಬಹುದು. ಇದಾದ ನಂತರ ಇದು ನರ ದೌರ್ಬಲ್ಯಗಳನ್ನು ಸರಿ ಮಾಡುವಂಥ ಕಾರ್ಯವನ್ನು ಸಹ ಮಾಡುತ್ತದೆ. ಯಾಕಂದರೆ ಈ ಬ್ರಾಹ್ಮಿ ಸಸ್ಯವು ಶರೀರದಲ್ಲಿರುವಂಥ ಎಲ್ಲ ನರಗಳನ್ನು ಶಕ್ತಿಶಾಲಿಯನ್ನಾಗಿಸುತ್ತದೆ. ಹಲವಾರು ಜನರಿಗೆ ನರಗಳ ಸಮಸ್ಯೆಯಿಂದ ಲಕ್ವಾದಂಥ ಸಮಸ್ಯೆಗಳು ಬರುತ್ತವೆ. ಅವರು ಸಹ ಇದರಿಂದ ಬೇಗನೆ ಸರಿಯಾಗುತ್ತಾರೆ. ಯಾಕಂದರೆ ಇದು ಶರೀರದಲ್ಲಿರುವಂಥ ನರಗಳನ್ನಾಗಲಿ ತಲೆಯನ್ನು ಶಕ್ತಿಶಾಲಿಯನ್ನಾಗಿಸುವ ಕೆಲಸವನ್ನು ಮಾಡುತ್ತದೆ. ಯಾಕಂದರೆ ಇವು ನರ್ವಸ್ ಸಿಸ್ಟಮ್ಗೆ ಸಂಬಂಧಪಟ್ಟಂಥ ರೋಗಗಳಾಗಿವೆ. ಇಲ್ಲಿ ಇದರ ಪೌಡರನ್ನು ಅರ್ಧ ಚಮಚೆ ಮುಂಜಾನೆ ಮತ್ತು ಸಾಯಂಕಾಲ ಪ್ರಯೋಗ ಮಾಡಬೇಕು. ಇದನ್ನು ಉಗುರು ಬೆಚ್ಚಗೆ ಇರುವಂಥ ನೀರಿನಲ್ಲಿ ನೀವು ಸೇವಿಸಬೇಕು. ಕಡಿಮೆ ಅಂದರೂ ಇದನ್ನು ನೀವು 2ರಿಂದ 3 ತಿಂಗಳು ಕುಡಿಯಬೇಕು. ಇದು ನಿಮಗೆ ನರ್ವಸ್ ಸಿಸ್ಟಮ್ಗೆ ಸಂಬಂಧಪಟ್ಟಂಥ ಪ್ಯಾರಲೈಸ್ನಂಥ ಸಮಸ್ಯೆ ಇರ್ಬೋದು, ಬುದ್ಧಿಮಾಂದ್ಯ ಇರ್ಬೋದು, ಇಂಥ ಎಲ್ಲ ಸಮಸ್ಯೆಗಳನ್ನು ಇದು ದೂರ ಮಾಡುತ್ತದೆ. ಮತ್ತು ಇದು ಮನುಷ್ಯನ ಬುದ್ಧಿಶಕ್ತಿಯನ್ನು ಕಂಪ್ಯೂಟರ್ಗಿಂತ ಸ್ಪೀಡ್ ಕೂಡ ಮಾಡುತ್ತದೆ. ಇನ್ನು ಇದರ ಧಾರ್ಮಿಕ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತೀವಿ ಬನ್ನಿ. ಇದರ ಹೆಸರಿನ ಮೇಲೆಯೇ ಸ್ಪಷ್ಟವಾಗಿ ತಿಳಿದು ಬರುವಂಥ ವಿಷಯ ಏನಿದೆ ಅಂದರೆ, ಬ್ರಾಹ್ಮಿ ಅಂದರೆ ಬ್ರಹ್ಮದೇವರ ಗುಣಗಳು ಇದರಲ್ಲಿವೆ. ಇಲ್ಲಿ ನಾವು ಆ ಗುರುಗಳಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದ್ವಿ. ಒಂದು ತಿಂಗಳ ತನಕ ಇದರ ಸೇವನೆ ಮಾಡಿದ್ರೆ ಏನೆಲ್ಲ ಲಾಭಗಳು ಸಿಗುತ್ತವೆ, 2 ಅಥವಾ 3 ತಿಂಗಳು ಸೇವನೆ ಮಾಡಿದ್ರೆ ಏನು ಲಾಭ ಸಿಗುತ್ತೆ? ಈ ರೀತಿ ಪ್ರಶ್ನೆಗಳನ್ನು ಕೇಳಿದಾಗ ಅವರಿಂದ ನಮಗೆ ಒಂದು ಮಾಹಿತಿ ಸಿಕ್ಕಿತು. ಇಲ್ಲಿ ನೀವು ಇದರ ಸಿದ್ಧಿಯನ್ನು ಪಡೆದುಕೊಳ್ಬೇಕಂದ್ರೆ, ಶರೀರವನ್ನು ಶಕ್ತಿಶಾಲಿಯನ್ನಾಗಿಸಬೇಕಂದ್ರೆ, ಶರೀರವನ್ನು ಕಾಯಕಲ್ಪ ಚಿರಾಯಸ್ಸನ್ನು ಪಡೆದುಕೊಳ್ಬೇಕಂದ್ರೆ ಇಲ್ಲಿ ಇದರ ಯಾವ ಭಾಗವನ್ನು ಯಾವ ರೀತಿಯಾಗಿ ಬಳಸಬೇಕಂತ ತಿಳಿಸ್ತೀವಿ ಕೇಳಿ. ಆ ಗುರುಗಳ ಅನುಸಾರವಾಗಿಯೇ ನಾವು ನಿಮಗೆ ತಿಳಿಸ್ತೀವಿ ಕೇಳಿ. ಆದರೆ ಇಲ್ಲಿಯ ತನಕ ವಿಡಿಯೋವನ್ನು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಆಯುರ್ವೇದ ಅಂತ ಬರೆಯಿರಿ. ಸ್ನೇಹಿತರೆ, ಇಲ್ಲಿ ನಮಗೆ ಗರ್ವ ಆಗಬೇಕು. ಯಾಕಂದರೆ ನಾವು ಭಾರತದಂಥ ಭೂಮಿಯಲ್ಲಿ ಹುಟ್ಟಿದ್ದೇವೆ. ನಮ್ಮ ಭಾರತ ದೇಶದಲ್ಲಿ ಇಂದಿಗೂ ಸಹ ಹಲವಾರು ಯಾವ ರೀತಿಯ ಗಿಡಮೂಲಿಕೆಗಳು, ಸಸ್ಯಗಳಿವೆ ಅಂದರೆ ಇಂದಿಗೂ ಸಹ ಅವುಗಳ ಸಹಾಯದಿಂದ ನಾವೆಲ್ಲರೂ ನಮ್ಮ ಶರೀರವನ್ನು ಕಾಯಕಲ್ಪ ಮಾಡಬಹುದು. ಈ ಮಾತಿನ ಅರ್ಥ ವೃದ್ಧರ ರೂಪಿ ಶರೀರವನ್ನು ಯುವಕರ ರೀತಿ ಮಾಡಿಕೊಳ್ಳಬಹುದು. ಈ ಒಂದು ಕಾರಣದಿಂದಾಗಿ ನಮ್ಮ ಭಾರತದ ದೇಶವನ್ನು ಆಯುರ್ವೇದದ ಜನಕ ಅಂತಲೂ ಕರೆಯುತ್ತಾರೆ. ಅಂದರೆ ನಮ್ಮ ಭಾರತ ದೇಶದಿಂದಲೇ ಆಯುರ್ವೇದದ ಪ್ರಾರಂಭವೂ ಆಗಿದೆ. ಆಯುರ್ವೇದದಲ್ಲಿ ನಮ್ಮೆಲ್ಲರ ಜೀವನವೂ ಅಡಗಿದೆ. ಈಗಿನ ಯುವಕರೆಲ್ಲ ಆಯುರ್ವೇದದ ಬಗ್ಗೆ ತಿಳಿದುಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಇಲ್ಲಿ ನೀವು ಪ್ರಯೋಗವನ್ನು ಮಾಡಿ ಅಥವಾ ಬಿಡಿ, ಈ ಪ್ರಕಾರದ ಮಾಹಿತಿಗಳನ್ನು ತಿಳಿಯೋದು ತುಂಬ ಇಂಪಾರ್ಟೆಂಟ್ ಇದೆ. ಈಗ ಇಲ್ಲ ಅಂದರೂ ಮುಂದೆ ಒಂದು ದಿನ ಖಂಡಿತವಾಗಿ ಉಪಯೋಗಕ್ಕೆ ಬರುತ್ತವೆ. ಯಾಕಂದರೆ ಹಲವಾರು ಬಾರಿ ನಾವು ಯಾವ ರೀತಿಯ ಕಷ್ಟಗಳಲ್ಲಿ ಸಿಲುಕಿರುತ್ತೇವೆ ಅಂದರೆ ಅಲ್ಲಿ ನಮಗೆ ರೋಗಕ್ಕೆ ಬೇಕಾಗಿರುವಂಥ ಔಷಧಿಗಳು ಸಹ ಸಿಗ್ತಾ ಇರೋದಿಲ್ಲ. ಆದರೆ ಆಯುರ್ವೇದದ ಮಾಹಿತಿಗಳು ಯಾವತ್ತಿಗೂ ನಿಮಗೆ ಉಪಯೋಗಕ್ಕೆ ಬರುತ್ತವೆ. ನೀವು ಯಾವುದೇ ಪರಿಸ್ಥಿತಿಯಲ್ಲೂ ಎಲ್ಲೇ ಹೋದರೂ ಸರಿ, ಆಯುರ್ವೇದ ನಿಮಗೆ ಸ್ನೇಹಿತನ ರೀತಿ ಕಾರ್ಯ ಮಾಡುತ್ತದೆ. ಇವು ಎಲ್ಲ ಕಡೆಯೂ ಸುಲಭವಾಗಿಯೂ ಸಿಗುತ್ತವೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದರ ಧಾರ್ಮಿಕ ಮಹತ್ವವನ್ನು ತಿಳಿದುಕೊಳ್ಳೋಣ. ಆ ಗುರುಗಳು ನಮಗೆ ಈ ಒಂದು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಇಲ್ಲಿ 1 ರಿಂದ 1.5 ಚಮಚೆಯಷ್ಟು ಜೇನುತುಪ್ಪವನ್ನು ತೆಗೆದುಕೊಳ್ಬೇಕು. ಇಲ್ಲಿ ಇದರ ಅರ್ಧ ಚಮಚೆಯಷ್ಟು ಪೌಡರನ್ನು ತೆಗೆದುಕೊಳ್ಳಿ. ಇದನ್ನು ಮಿಶ್ರಣ ಮಾಡಿ ಒಂದು ಟೈಮ್ ನೀವು ತಿನ್ನಬೇಕು. ಬೇಕಾದರೆ ಇಲ್ಲಿ ಮುಂಜಾನೆ ತಿನ್ನಬಹುದು, ರಾತ್ರಿ ಊಟವಾದ ನಂತರವೂ ತಿನ್ನಬಹುದು. ಆದರೆ ಇದನ್ನು ಸಾಧ್ಯವಾದಷ್ಟು ಖಾಲಿ ಹೊಟ್ಟೆಯಲ್ಲಿ ತಿನ್ನೋದು ಒಳ್ಳೆಯದು. ಈ ರೀತಿ ಒಂದು ತಿಂಗಳು ಇದರ ಸೇವನೆ ಮಾಡಿದ್ರೆ ಮನುಷ್ಯನ ಶರೀರ ದಷ್ಟಪುಷ್ಟಿಯಾಗುತ್ತದೆ. ಈ ಮಾತಿನ ಅರ್ಥ, ಒಂದು ವೇಳೆ ನೀವು ರೋಗದಿಂದ ಕೂಡಿದ್ರೆ, ನಿಮ್ಮ ಶರೀರ ವೃದ್ಧರ ರೀತಿಯಾಗಿದ್ದರೆ ಶರೀರವನ್ನು ಇದು ಮರಳಿ ಯುವಕರ ರೀತಿ ಮಾಡಿ ಶಕ್ತಿಶಾಲಿಯನ್ನಾಗಿಸುತ್ತದೆ. ಇದನ್ನು 2 ತಿಂಗಳವರೆಗೆ ಸೇವನೆ ಮಾಡಿದ್ರೆ ಬುದ್ಧಿಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತದೆ. ಅವರ ಅನುಸಾರವಾಗಿ 3 ತಿಂಗಳು ಇದರ ಸೇವನೆ ಮಾಡಿದ್ರೆ ಇದು ಶರೀರವನ್ನು ಕಾಯಕಲ್ಪ ಮಾಡುತ್ತದೆ. ಅಂದರೆ ಪುನಃ ನಿಮ್ಮ ಶರೀರವನ್ನು ಯುವಕರ ರೀತಿ ಮಾಡುತ್ತದೆ. ಯಾರು 4 ತಿಂಗಳು ಇದರ ಸೇವನೆ ಮಾಡ್ತಾರೋ ಅವರಿಗೆ ದೂರದರ್ಶಿ ಸ್ಥಿತಿಯು ಸಿಗುತ್ತದೆ. ಅಂದರೆ ತುಂಬ ದೂರ ಇರುವಂಥ ವಸ್ತುಗಳನ್ನು ನಿಮ್ಮ ಕಣ್ಣುಗಳಿಂದ ಸುಲಭವಾಗಿ ನೋಡಬಹುದು. ನಿಮ್ಮ ಕಿವಿಗಳ ಮೂಲಕವೂ ಆ ಶಬ್ದಗಳನ್ನು ಕೇಳಬಹುದು. 5 ತಿಂಗಳ ಕಾಲ ಇದರ ಸೇವನೆ ಮಾಡಿದ್ರೆ ಶರೀರಕ್ಕೆ ಅತ್ಯದ್ಭುತವಾದ ಶಕ್ತಿ ದೊರೆಯುತ್ತದೆ. 6 ತಿಂಗಳಿನ ಸೇವನೆಯಿಂದ ಭೂತ ಭವಿಷ್ಯ ವರ್ತಮಾನದ ಸಿದ್ಧಿಯೂ ಸಿಗುತ್ತದೆ. ಕ್ಷಣ ಮಾತ್ರದಲ್ಲಿ ಬೇರೆಯವರ ಮುಖವನ್ನು ನೋಡಿ ಅವರ ಭೂತ ವರ್ತಮಾನ ಭವಿಷ್ಯವನ್ನಾಗಲಿ ಶರೀರದಲ್ಲಿ ನಡೆಯುತ್ತಿರುವಂಥ ಸಮಸ್ಯೆಗಳ ಬಗ್ಗೆಯೂ ತಿಳಿಯಬಹುದು.
ಇಂಥ ಅಮೂಲ್ಯವಾದ ಮಾಹಿತಿಯನ್ನು ಕೇವಲ ನಿಮ್ಮ ಬಳಿ ಮಾತ್ರ ಇಟ್ಕೊಳ್ಬೇಡಿ, ಬೇರೆಯವರು ಸಹ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ಒಂದು ಶೇರ್ ಮೂಲಕ ನಿಮ್ಮ ಮೂಲಕ ಅವರ ಜೀವನ ಬದಲಾಗಬಹುದು, ನಿಮಗೂ ಸಹ ಪುಣ್ಯ ಲಭಿಸುತ್ತದೆ. ಜನಕಲ್ಯಾಣಕ್ಕೋಸ್ಕರ ಖಂಡಿತವಾಗಿ ಈ ವಿಡಿಯೋವನ್ನು ಶೇರ್ ಮಾಡಿರಿ.